ಕಲಬುರಗಿಯ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದ ಏನೋ ಒಂದು ಲೋಪ ಆಗಿದೆ, ಬಹಳ ಅಕ್ರಮ ನಡೆದಿದೆ ಅನ್ನೋ ಆರೋಪ ಆಗ್ಲೇ ಕೇಳಿ ಬಂದಿತ್ತು. ಆ ಸಂದರ್ಭದಲ್ಲಿನೇ ಎಸ್ I ಟಿಯನ್ನ ರಚನೆ ಮಾಡಲಾಗಿತ್ತು ತನಿಖೆಗಾಗಿ. ಎಸ್ I T ಕೇಂದ್ರ ಚುನಾವಣಾ ಆಯೋಗಕ್ಕೆ ಸುಮಾರು ಈ ಎರಡು ವರ್ಷಗಳಲ್ಲಿ ಏಳೆಂಟು ಬಾರಿ ಪತ್ರವನ್ನ ಬರೆದ್ರು ಯಾವುದೇ ಉತ್ತರ ಸಿಕ್ಕಿರ್ಲಿಲ್ಲ. ಕಳೆದ ಒಂದೆರಡು ಎರಡು ತಿಂಗಳ ಹಿಂದೆ, ಒಂದು ತಿಂಗಳ ಹಿಂದೆ ರಾಹುಲ್ ಗಾಂಧಿ ಅವರು ಎರಡು ತಿಂಗಳ ಹಿಂದೆನೆ ಅವರು ಮತಗಳ್ಳತನದ ಬಗ್ಗೆ ಹೋರಾಟವನ್ನ ಆರಂಭ ಮಾಡಿದ್ರು. ಅದು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮಹಾದೇವಪುರದಲ್ಲಿ ಮೊದಲು ಮತಗಳ್ಳತನ ಆಗಿದೆ ಅಂತ ದಾಖಲೆಗಳ ಸಮೇತ ಜನರ ಮುಂದಿಟ್ರು. ಆ ನಂತರದಲ್ಲಿ ಅವರು ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಆರ್ ಸಾವಿರದ ಹದಿನೆಂಟು ಮತಗಳನ್ನ ಕದಿಯುವ ಪ್ರಯತ್ನ ನಡೆದಿದೆ, ಯಾರೋ ಈ ಪ್ರಯತ್ನವನ್ನ ನಡೆಸಿದ್ದಾರೆ, ಆದ್ರೆ ಅದರಲ್ಲಿ ಯಶಸ್ವಿ ಆಗಿಲ್ಲ ಅಂತ ಆಗ ಆರೋಪ ಕೇಳಿ ಬಂದಿತ್ತು. ಈಗ ದಾಖಲೆ ಸಮೇತ ಯಾರ ಮತವನ್ನ ಕದಿಯಲಾಗಿತ್ತು, ಹೇಗೆ ಕದಿಯಲಾಗಿತ್ತು ಮತ್ತು ಯಾರ ಪರ್ಮಿಷನ್ ತಗೊಂಡಿರ್ಲಿಲ್ಲ ಅಂತ ಆ ಭಾಗದ ಆ ಕ್ಷೇತ್ರದ ಕೆಲವು ಮತದಾರರನ್ನು ಒಳಗೊಂಡು ಅವರು ಸುದ್ದಿಗೋಷ್ಠಿ ಮತ್ತು ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ಅನ್ನ ಮಾಡಿದ್ರು. ಮಾಧ್ಯಮದವರ ಪ್ರತಿನಿಧಿಗಳ ಪ್ರಶ್ನೆಗಳಿಗೂ ಉತ್ತರವನ್ನ ಕೊಟ್ಟಿದ್ರು. ಇದೆಲ್ಲ ಆದ ನಂತರದಲ್ಲಿ ಎಸ್ I T ತನಿಖೆ ಚುರುಕಾಗಿತ್ತು. ಈಗ ಕಳೆದ ಎರಡು ದಿನಗಳಿಂದ ಮಹತ್ವದ ಬೆಳವಣಿಗೆ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಳಂದ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬಿ ಆರ್ ಪಾಟೀಲ್ ಅವರಿದ್ರು. ಅವರ ಪ್ರತಿಸ್ಪರ್ಧಿಯಾಗಿ ಬಿಜೆಪಿಯ ಸುಭಾಷ್ ಗುತ್ತೇದಾರ್ ಅವರಿದ್ರು. ಅವರು ಪರಾಜಿತರಾದ್ರು. ಆಳಂದದಲ್ಲಿ ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ಅವರು ಗೆದ್ದು ಬಂದ್ರು. ಆದ್ರೆ ಸುಭಾಷ್ ಪಾಟೀಲ್ ಅವರು ಮತಗಳ್ಳತನ ಮಾಡುವ ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿತ್ತು. ಇದಕ್ಕೆ ಕಳೆದೆರಡು ದಿನಗಳ ಬೆಳವಣಿಗೆಗಳನ್ನ ನಾವು ಗಮನಿಸೋದಾದ್ರೆ, ಸುಭಾಷ್ ಗುತ್ತೇದಾರ್ ಮತ್ತು ಅವರ ಪುತ್ರರಿಗೆ ಸಂಬಂಧಪಟ್ಟಂತ ಮನೆಗಳ ಮೇಲೆ ನಿವಾಸ ಅವರ ನಿವಾಸಕ್ಕೆ ದಾಳಿಯನ್ನ ಮಾಡಿ ಅನೇಕ ದಾಖಲೆಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಗುಬ್ಬಿಯಲ್ಲಿರುವಂತ ಸುಭಾಷ್ ಗುತ್ತೇದಾರ್ ಮನೆ ಇರ್ಬೋದು ಅಥವಾ ಅವರೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ ಮತ್ತು ಬೇರೆ ಬೇರೆ ಪ್ರಾಪರ್ಟಿಗಳಿಗೆ ದಾಳಿ ಮಾಡಿ ಕೆಲವು ದಾಖಲೆ ಪತ್ರಗಳನ್ನ ವಶಪಡಿಸಿಕೊಂಡಿದೆ. ಇದರ ಜೊತೆಲಿ ಒಬ್ಬ ಆಡಿಟರ್, ಒಬ್ಬ ಸಿ ಎ ಮೇಲೂ ಮನೆ ಮೇಲೂ ಕೂಡ ದಾಳಿ ನಡೆಸಲಾಗಿದೆ. ಅವರು ಮಲ್ಲಿಕಾರ್ಜುನ್ ಮಹಾಂತಗೋಳ ಅಂತ. ಮಾಹಿತಿಗಳ ಪ್ರಕಾರ ಇವರು ಬಿಜೆಪಿಯ ಕೆಲವು ನಾಯಕರು, ಅದರಲ್ಲಿ ಮಾಜಿ ಶಾಸಕರನ್ನು ಒಳಗೊಂಡಂತೆ ಕೆಲವರ ಎಲ್ಲ ವ್ಯವಹಾರವನ್ನ ನಡೆಸ್ತಿದ್ರು. ಈ ಮತಗಳ್ಳತನದಲ್ಲಿ ಇವರ ಪಾತ್ರ ಇರಬಹುದು ಅನ್ನೋ ಶಂಕೆ ಯಾವುದು ಕೂಡ ಇನ್ನೂ ಖಚಿತ ಇಲ್ಲ. ಈ ನಿಟ್ಟಿನಲ್ಲಿ ದಾಳಿಗಳು ನಡೀತಾ ಇದೆ. ಹಾಗೇನೆ ನಗರದ ಒಂದು ಭಾಗದಲ್ಲಿ ಕೆಲವು ದಾಖಲೆ ಪತ್ರಗಳನ್ನ ಸುಟ್ಟಿರುವಂತ ಘಟನೆ ಕೂಡ ವರದಿಯಾಗಿದೆ. ಇದರ ಬಗ್ಗೆನೂ ಕೂಡ ಸ್ಥಳೀಯ ಪೊಲೀಸರು ಮತ್ತು ಎಸ್ I T ಗಮನ ಹರಿಸಿದ್ದು ಯಾವ ದಾಖಲೆ ಪತ್ರ ಇರಬಹುದು ಅನ್ನೋದನ್ನ ಪರಿಶೀಲನೆ ನಡೆಸ್ತಾ ಇದೆ. ಈ ಸಿ ಎ ಆಡಿಟರ್ ಮನೆಯಲ್ಲಿ ವಶಪಡಿಸಿಕೊಂಡಿರುವಂತಹ ದಾಖಲೆಗಳು ಬಹಳ ಆಗಿದೆ, ಅದರಿಂದ ಒಂದಷ್ಟು ಲೀಡ್ ಸಿಕ್ಕಿದೆ ಎಸ್ I ಟಿಗೆ ಅನ್ನೋ ಬಗ್ಗೆ ಕೂಡ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇದರ ಜೊತೆಗೆ ಕಳೆದೆರಡು ದಿನದ ಹಿಂದೆ ಅಕ್ರಮ್ ಅನ್ನೋ ವ್ಯಕ್ತಿ ಮನೆ ಮೇಲೆ ದಾಳಿ ನಡೆಸಿದಂತ ಸಂದರ್ಭದಲ್ಲಿ ಸುಮಾರು ಒಂದು ನಕಲಿ ವೋಟರ್ ಐಡಿಗಳು ಹಾಗೇನೆ ಒಂದು ಹದಿನೈದು ಮೊಬೈಲ್ಗಳು ಸಿಕ್ಕಿತ್ತು ಅಂತ ಮಾಹಿತಿ ಇದೆ. ಅಲ್ಲಿ ಸಿಕ್ಕಂತ ಮಾಹಿತಿಯನ್ನ ಆಧರಿಸಿ ಮಲ್ಲಿಕಾರ್ಜುನ್ ಮಹಂತಗೋಳ ಅಂದ್ರೆ ಆಡಿಟರ್ ಯಾರಿದ್ದಾರೆ ಅವರ ಮನೆ ಮೇಲೆ ದಾಳಿಯನ್ನ ನಡೆಸಲಾಯಿತು ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಿದೆ. ಅಂದ್ರೆ ಒಟ್ಟಿನಲ್ಲಿ ಕಲಬುರಗಿಯ ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನಕ್ಕೆ ಪ್ರಯತ್ನ ಪಟ್ಟಿರೋದು ಬಹುತೇಕ ಖಚಿತ ಆಗ್ತಿದೆ. ಆದ್ರೆ ಯಾರಿದು, ಯಾವ ರೀತಿಯಲ್ಲಿ ಪ್ರಯತ್ನ ಪಟ್ರು, ಇದೆಲ್ಲವನ್ನ ಎಸ್ I T ಬಯಲಿಗೆ ಎಳಿಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದು ತನಿಖೆಯನ್ನ ನಡೆಸ್ತಾ ಇದೆ. ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ಮಾತಾಡಿದ ಸಂದರ್ಭದಲ್ಲಿ ಸುಮ್ಮನೆ ಆರೋಪವನ್ನ ಮಾಡ್ಲಿಲ್ಲ, ಒಂದಷ್ಟು ದಾಖಲೆಗಳನ್ನ ಮತ್ತು ಡೇಟಾ ವಿಶ್ಲೇಷಣೆಯನ್ನ ಮಾಡಿ ಅದರ ಜೊತೆಗೆ ಜನರ ಮುಂದೆ ಬಂದು ಎಲ್ಲವನ್ನ ವಿವರಿಸಿದ್ರು. ಆಳಂದದಲ್ಲಿ ಇವರು ಹೇಳೋದಕ್ಕಿಂತ ಮುಂಚೆ ಅಂತಂದ್ರೆ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ಆ ಒಂದು ಕಾಯಿನ್ ಮಾಡಿದ್ರಲ್ಲ ಪದವನ್ನ, ಮತಗಳ್ಳತನ, ವೋಟ್ ಚೋರಿ ಅಂತ, ಅದನ್ನ ಕರೆಯೋದಕ್ಕಿಂತ ಮುಂಚೆನೆ ಏನೋ ಗೋಲ್ಮಾಲ್ ಆಗಿದೆ ಅನ್ನೋ ಅನುಮಾನ ಇತ್ತು. ಆ ಕಾರಣಕ್ಕಾಗಿ ಚುನಾವಣೆ ನಡೆಯೋ ಹೊತ್ತಿಗೆನೆ ಇದು ಕೇಳಿ ಬಂದಿತ್ತು. ಬಿ ಆರ್ ಪಾಟೀಲ್ ಅವರು ಮಾತಾಡಿದ್ರು, ಸರ್ಕಾರ ಅದಕ್ಕಾಗಿನೇ ತನಿಖೆ ನಡೆಸೋದಕ್ಕೆ ಮುಂದಾಗಿತ್ತು. ಆದ್ರೆ ಪ್ರಶ್ನೆ ಇರುವುದೇನು ಅಂತಂದ್ರೆ ಚುನಾವಣಾ ಆಯೋಗ ಏನೂ ನಡೆದಿಲ್ಲ ಅನ್ನೋ ಹೊತ್ತಿಗೆ ಎಸ್ I T ಅನೇಕ ಬಾರಿ ಪತ್ರವನ್ನ ಬರೆದು ದಾಖಲೆಗಳನ್ನ ಕೇಳಿದ್ರು ಕೂಡ ಯಾಕೆ ಕೊಟ್ಟಿಲ್ಲ? ಒಂದು ರಾಜ್ಯದ ತನಿಖಾ ಸಂಸ್ಥೆ ಎಸ್ I T, ಅದು ಕೇಳಿದಂತಹ ಸಿಐಡಿ ಮತ್ತು ಎಸ್ I T ಯಾಕೆ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಉತ್ತರ ಸಿಗತ್ತಾ? ಇದರ ಒಂದು ತಾರ್ಕಿಕ ಅಂತ್ಯಕ್ಕೆ ಎಸ್ I T ಹೋಗಿ ನಿಲ್ಲತ್ತಾ? ಮತಗಳ್ಳತನ ನಡೆದಿದ್ಯಾ ಅಥವಾ ಇಲ್ವಾ? ಇದನ್ನ ಸಾಬೀತುಪಡಿಸುತ್ತಾ ಅನ್ನೋದಕ್ಕೆ ನೋಡೋದಕ್ಕೆ ಸ್ವಲ್ಪ ದಿನ ಕಾಯ್ಬೇಕಾಗತ್ತೆ. ಬಿಜೆಪಿಯ ನಿಲುವು ಮತ್ತು ಇಲ್ಲಿನ ಬೆಳವಣಿಗೆ ಏನಾಗುತ್ತೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ.